ತಲ್ಕಾಲ್ ಯಾವ ರೀತಿ ರೆಡಿ ಮಾಡ್ತಾರೆ ಅಂತ ಹೇಳಿ ನಮ್ಮ ಹಳ್ಳಿ ಪ್ರತಿಭೆ ಒಬ್ರು ತೋರಿಸ್ತಾ ಇದೀವಿ ನೋಡಿ. ಕಾಲ್ ಗಂಟೆ ಮುಗಿಸ್ಬಿಡ್ತೀರಾ ಎಲ್ಲ? ಬಾರಿ ರಿಸ್ಕ್ ಅನಿಸ್ತದಲ್ಲ ಕೆಲಸ ಇದು.
ಕೆಲಸ ರಿಸ್ಕು.
ಹಾಯ್ ಫ್ರೆಂಡ್ಸ್, RJ ದುನಿಯಾಗೆ ಸ್ವಾಗತ. ಈಗ ನಾವು ತಲ್ಕಾಲ್ ಯಾವ ತರ ಸೀಯೋದು, ಅದನ್ನ ಯಾವ ತರ ರೆಡಿ ಮಾಡೋದು ಎಲ್ಲ ತಿಂದಿರ್ತೀರಾ, ಕಾಲ್ ಸೂಪ್ ಕುಡ್ದಿರ್ತೀರಾ.
ಮಾಡ್ಬೇಕಲ್ಲ ಇದು.
ಅದನ್ನ ಯಾವ ರೀತಿ ರೆಡಿ ಮಾಡ್ತಾರೆ ಅಂತ ಹೇಳಿ ನಮ್ಮ ಹಳ್ಳಿ ಪ್ರತಿಭೆ ಒಬ್ರು ಯಾವ ರೀತಿ ಮಾಡ್ತಾರೆ ಅಂತ ಈಗ ತೋರಿಸ್ತಾ ಇದೀವಿ ನೋಡಿ ಫ್ರೆಂಡ್ಸ್.
ಕಾಲು ಸುದ್ದ ಮಾಡೋದು ಹೆಂಗೆ ಅಂತ ಈಗ ನಿಮಗೆ ತೋರಿಸ್ಕೊಡ್ತಾ ಹೋದ್ರು.
ಎಷ್ಟೊತ್ತಾಯ್ತು ರೆಡಿ ಮಾಡಕ್ಕೆ?
ಏನೋ ಒಂದು ಕಾಲ್ ಗಂಟೆ ಇಲ್ಲ ಇದು.
ಕಾಲ್ ಗಂಟೆ ಮುಗಿಸ್ಬಿಡ್ತೀರಾ ಎಲ್ಲ? ನೋಡಿ ಫ್ರೆಂಡ್ಸ್, ಎಲ್ಲ ಕಾಲ್ ಸೂಪ್ ಎಲ್ಲ ಕುಡಿತಾರೆ, ಎಲ್ಲ ಇದ್ ಮಾಡ್ತಾರೆ. ಇವ್ರು ಕಾಲ್ ಗಂಟೆಗೆ ಅದನ್ನ ರೆಡಿ ಮಾಡ್ಕೊಡ್ತೀನಿ ಅಂತ ಹೇಳಿ ಗ್ಯಾಸ್ ಅಲ್ಲಿ ಇಟ್ಕೊಂಡು ಗ್ಯಾಸ್ ಅಲ್ಲೇ ಮಾಡ್ತಿದ್ದಾರೆ. ಹಿಂದೆ ಎಲ್ಲ ಒಲೆಗಳಲ್ಲಿ ಮಾಡ್ತಿದ್ದು, ಈಗ ಗ್ಯಾಸ್ ಅಲ್ಲಿ ರೆಡಿ ಮಾಡ್ತಿದ್ದಾರೆ. ನೋಡಿ ಎಷ್ಟು ಫಾಸ್ಟ್ ಮಾಡ್ತಿದ್ದಾರೆ. ಆಲ್ರೆಡಿ ಒಂದ್ 5 ನಿಮಿಷದಿಂದ ಎಲ್ಲ ಇದ್ ಮಾಡ್ತಾ ಇದ್ರು, ಆಲ್ರೆಡಿ ಸೀತಿದ್ದಾರೆ. ನೀಟಾಗಿ ಬರುತ್ತಾ? ಗ್ಯಾಸ್ ಅಲ್ಲಿ ಕಿತ್ಸೀತಾ ಇದೀರಲ್ಲ,
ಚೆನ್ನಾಗ್ ಬರ್ತದೆ, ಒಲೆಗಿನ್ ಚೆನ್ನಾಗ್ ಬರ್ತದೆ ಇದು.
ಒಲೆಗಿಂತ ಚೆನ್ನಾಗ್ ಬರ್ತದಾ? ಹಿಂದೆ ಮಾಡೋದ್ಕಿಂತ ಈಗ ಮಾಡೋದ್ಕಿಂತ ಬಾರಿ ವ್ಯತ್ಯಾಸ ಐತೆ ಅಲ್ವಾ?
ವಿಶ್ವಾಸ ಐತೆ.
ಗ್ಯಾಸ್ ಅಲ್ಲಿ ಚೆನ್ನಾಗ್ ಸೀಬದ?
ಓ ಆರಾಮ್.
ಎಷ್ಟು ಬೇಗ ಸೀದಾಕಿದ್ರೆ ನಾವು ನೋಡ್ತಾನೆ ಇದೀವಿ.
ಹಾ ಹಾ, ಇದ್ರ ಪಾಸ್ ಆಯ್ತು ಜಲ್ದಿ.
ತಲ್ಕಾಲ್ ಸಾಂಬಾರ್ ಚೆನ್ನಾಗಿರ್ತದ ಗೌಡ್ರೆ?
ಓ ಸೂಪರ್, ಮಟನ್ಗೆ ಸೂಪರ್.
ಅದೇ ಸೂಪ್ ತರ ಮಾಡ್ತಾರಲ್ಲ ಕಾಲಲ್ಲಿ,
ಅದು ಕಾಲು ಇದು ಉದ್ದ ಬಿಡ್ಕೋಬೇಕು.
ಇನ್ನು ಉದ್ದ ಬಿಡ್ಕೋಬೇಕಾ? ಒಂದ್ ಮರಿಗೆ ಎಷ್ಟ್ ಹಾಕ್ತೀರಾ?
ಮರಿ ಮಾಮೂಲಿ ನಾವು ಫ್ರೆಂಡ್ಶಿಪ್ ಆದ್ರೆ 500 ಹಿಂಗೆಲ್ಲ ತಗೊಂತೀವಿ ನೋಡ್ರಿ.
ಎಲ್ಲ A to Z ಎಲ್ಲ ಮಾಡ್ಕೊಡ್ಬೇಕು, ಮರಿ ಬೋಟಿ ಕಡಿಯೋದು ಕತ್ತರ್ಸೋದು ಎಲ್ಲವ.
ಹಾ, ಎಲ್ಲ ಮಾಡ್ಕೊಡ್ರಿ, ಎಲ್ಲ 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 ಪ್ರಕಾರ ಕುಯ್ಯ ಸೀಲ್ಸಿಲ್ಲ ಕೊಡ್ರಿ ನಮ್ದು.
ಹಾ,
ಎಲ್ಲ ರೆಡಿ.
ಎಲ್ಲ ರೆಡಿ. ಬಾರಿ ರಿಸ್ಕ್ ಅನಿಸ್ತದಲ್ಲ ಕೆಲಸ ಇದು.
ಕೆಲಸ ರಿಸ್ಕು, ಗ್ಯಾಸ್ ಜಲ್ದಿ ಮಾಡ್ಕೋಬೋದು.
ಅಂದ್ರೆ ಮಾಡ್ತಾ ಇರೋರ್ಗೆ ಏನು ರಿಸ್ಕ್ ಇಲ್ಲ ಅಂತ ನೀವ್ ಹೇಳ್ತಾ ಇರೋದು. ಈಗ ನಮ್ಗೆಲ್ಲ ಇವೆಲ್ಲ ಮಾಡಕ್ಕೆ ಬರಲ್ಲ ಕೆಲವ್ರು ಜನಗಳಿಗೆಲ್ಲ, ನಿಮ್ಮಂತ ಹಳಬರ್ನೆ ಕರೀತಾರೆ.
ಹಾ ಹಾ,
ನೋಡಿ ಫ್ರೆಂಡ್ಸ್, ಈ ತರ ಎಲ್ಲ ಇದ್ ಮಾಡ್ಬೇಕು, ಭಾರಿ ರಿಸ್ಕ್ ಇದೆ ಕೆಲ್ಸ. ಸುಮ್ನೆ ನಾವು ಎಲ್ಲ ಕಾಲ್ ರೆಡಿ ಮಾಡ್ತೀವಿ, ಇದೆಲ್ಲ ಮಾಡ್ತೀವಿ ಅನ್ನೋದೆಲ್ಲ ಸುಳ್ಳು. ಸುಮ್ನೆ ಹೋಯ್ತೀವಿ, ಹೋಟ್ಲುಗಳಿಗೆ ಹೋಯ್ತೀವಿ, ಕಾಲ್ ಸೊಪ್ಪು ಅದು ಇದು ಅಂತ ಹೇಳಿ ಸಾವಿರಾರು ರೂಪಾಯಿ ಕೊಟ್ಟು ಎಲ್ಲ ನೂರಾರು ರೂಪಾಯಿ ಖರ್ಚು ಮಾಡಿ ಇದ್ ಮಾಡ್ತೀವಿ. 10 ನಿಮಿಷ ಕ್ಲೀನ್ ಮಾಡ್ತಾರೆ, ಒಳ್ಳೆ ಮಟನ್ ಊಟ ಮನೆಗೆ. ಕಾಲೆಲ್ಲ ಮುಗಿದು ಆಲ್ಮೋಸ್ಟ್ ಈಗ ತಲೆ ಒಂದು ಉಳಿದಿದೆ ನೋಡಿ. ಇವ್ರ ಹೆಸರು ಅಪ್ಪಾಜಿ ಗೌಡ್ರ ಅಂತ ಹೇಳಿ, ಬೆಳವಾಡಿ. ಒಳ್ಳೆ ಬೇಗ ಬೇಗ ಕಾಲು ಇದೆಲ್ಲ ರೆಡಿ ಮಾಡ್ತಾರೆ ನೋಡಿ, ಯಾವ ರೀತಿ ಕ್ಲೀನ್ ಮಾಡ್ತಾರೆ. ಇನ್ನು ಟಗರ ಇದು ವಾತ
ವಾತ ವಾತ ವಾತ.
ಯಾವ ರೀತಿ ಒಂದ್ ಕತ್ತಿಯಿಂದ ಯಾವ ರೀತಿ ಎರಿತಿದ್ದಾರೆ ಅಂತ ನೋಡಿ. ಕಾಲೆಲ್ಲ ರೆಡಿ ಆಗೋಗಿದೆ. ಈಗ ಲಾಸ್ಟ್ ಪಾರ್ಟ್ ತಲೆ ಯಾವ ರೀತಿ ಬೆಂಕಿಯಲ್ಲಿ ಕಾಸ್ಕೊಂಡು ಗ್ಯಾಸ್ ಅಲ್ಲಿ ಯಾವ್ದಾರ ಇದ್ ಮಾಡ್ತಾರೆ ಅಂತೇಳಿ. ವೆರಿ ಫಾಸ್ಟ್. ಎಷ್ಟೊತ್ತಾಯ್ತು ಫ್ರೆಂಡ್ಸ್ ವಿಡಿಯೋ ಮಾಡಕ್ 10 ನಿಮಿಷಕ್ಕೆಲ್ಲ ಮುಗಿಸಿದ್ದಾರೆ. ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ ಗೌಡ್ರೆ ನಿಮ್ಗೆ. ಕಿವಿ ಕತ್ತರಿಸ್ತಿದ್ದಾರೆ. ನೆಕ್ಸ್ಟ್ ಈಗ ತೊಳೆದು ಇದು ಮಾಡೋಣ. ಗಲೀಜಿದೆ, ಅದಕ್ಕೆ ಬೆರ್ಕೊತಿದ್ದಾರೆ.
ಮತ್ತೆ
ಸೀದಿದಾಯ್ತು. ಈಗ ಯಾವ ರೀತಿ ಕಟ್ ಮಾಡೋದು ಅಂತ ಹೇಳಿ ತೋರಿಸ್ತಿದ್ದಾರೆ ಅಪ್ಪಾಜಿ ಗೌಡ್ರು. ಮುಗಿದೋಯ್ತು. 1.5 ಕೆಜಿ ಬರುತ್ತೆ ಗೌಡ್ರೆ ತಲೆಕಾಲಿಂದ.
2 ಕೆಜಿ ಬರ್ತದೆ.
2 ಕೆಜಿ. 2 ಕೆಜಿ ಆಲೆ ಒಂದು 10 ನಿಮಿಷದ್ರಲ್ಲಿ ರೆಡಿ ಮಾಡಾಯ್ತು. ತಲಕಾಲು ಯಾವ ರೀತಿ ರೆಡಿ ಮಾಡ್ತಾರೆ ಅಂತ ಹೇಳಿ ನಮ್ಮ ಹಳ್ಳಿ ಪ್ರತಿಭೆ ಒಬ್ರು ತೋರಿಸ್ತಾ ಇದೀವಿ ನೋಡಿ. ಕಾಲ್ ಗಂಟೆ ಮುಗಿಸ್ಬಿಡ್ತೀರಾ ಎಲ್ಲ? ಭಾರಿ ರಿಸ್ಕ್ ಅನಿಸ್ತದೆ ಅಲ್ವಾ ಕೆಲಸ ಇದು?
ಕೆಲಸ ರಿಸ್ಕು.
ವೀಕ್ಷಕರೇ, ನಮ್ಮ ವಿಡಿಯೋಸ್ ನಿಮಗೆ ಇಷ್ಟ ಆಗಿದ್ರೆ ಆ ವಿಡಿಯೋಸ್ನ ಲೈಕ್ ಮಾಡ್ರಿ. ಅದೇ ರೀತಿ ನಮ್ಮ RJ Duniya YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನಮ್ಮನ್ನ ಪ್ರೋತ್ಸಾಹಿಸಿ ಅಂತೇಳಿ ನಾನು ನಿಮ್ಮನ್ನ ಕೇಳ್ಕೊಳ್ತಾ ಇದ್ದೀನಿ.